ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು, ಇಲ್ಲಿ ರಾಘುನ ಜಸ್ಟ್ ಒನ್ ಮಂತ್ ಕಾಂಟ್ರಾಕ್ಟ್ ಮದುವೆಯನ್ನ ಆದಂತಹ ಇಲ್ಲಿ ಜಾನ್ಸಿ ಈಗ ನನಗೆ ಪರ್ಮನೆಂಟ್ ಗಂಡ ಆಗಬೇಕು ಅಂತ ರಾಘು ಹಿಂದೆ ಬಿದ್ದಿದ್ದಾಳೆ. ಹಾಗಿದ್ರೆ ರಾಘು ಮದುವೆ ಅನಿತಾ ಜೊತೆ ಆಗೋದಕ್ಕೆ ಬಿಡ್ತಾಳ ಜಾನ್ಸಿ? ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಜಾನ್ಸಿ ಎಂದೂ ಕೂಡ ಅನ್ಕೊಂಡಿರ್ಲಿಲ್ಲ ರಾಘುನ ಇಷ್ಟಪಡ್ತೀನಿ ಅಂತ. ಯಾಕಂದರೆ ಅವಳಿಗೆ ಗಂಡಸರು ಕಂಡ್ರೆ ಆಗೋದಿಲ್ಲ, ಗಂಡಸರು ಕಂಡ್ರೇನೆ ಆಗದೆ ಇರ್ತಕ್ಕಂತಹ ಹುಡುಗಿ ಇವತ್ತು ರಾಘು ಮೇಲೆ ಪ್ರೀತಿ ಬೆಳೆಸ್ಕೋತಾಳ. ಆ ಒಂದು ತಿಂಗಳಲ್ಲಿ ರಾಘು ಅವಳ ಜೊತೆ ಯಾವ ಮಟ್ಟಕ್ಕೆ ನಡ್ಕೊಂಡ ಅನ್ನೋದು ಎಲ್ಲವೂ ಕೂಡ ಜಾನ್ಸಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅಲ್ಲಿ ಆ ಪಿ ಎ ಕೂಡ ಹೇಳ್ತಾ ಇದ್ರು. ಆದರೆ ತನ್ನ ಮನಸ್ಸಲ್ಲಿ ಆ ಪ್ರೀತಿ ಇದ್ರೂ ಕೂಡ ಇಲ್ಲ, ನಾನು ಹೀಗಲ್ಲ, ನಾನು ಹೀಗೇನೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರ ಕಾಂಟ್ರಾಕ್ಟ್ ಮದುವೆಗೆ ಬದ್ಧವಾಗಿರ್ತೀನಿ ಅಂತ ತನ್ನ ಮನಸ್ಸಿನ ಎಲ್ಲ ಆಸೆಗಳನ್ನ, ಎಲ್ಲ ಒಂದು ಇಷ್ಟಗಳನ್ನ ಕೂಡ ಆಕೆ ತನ್ನಲ್ಲೇ ಬಚ್ಚಿಟ್ಕೊಂಡಿದ್ಲು, ಅವಳ ಸುತ್ತ ಮನಸ್ಸಿನಲ್ಲೇ ಅಡಗಿಸ್ಕೊಂಡಿದ್ಲು ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಎಂಥ ಸಂದರ್ಭ ಬಂದು ರಾಘು ಒಂದು ಕಾಂಟ್ರಾಕ್ಟನ್ನ ಮುಗ್ದು ಹೋಗ್ತಿದ್ದಾನೆ ಅಂತ ಗೊತ್ತಾದಾಗ್ಲೂ ಕೂಡ ಅವನಿಂದ ದೂರ ಆಗಬೇಕು ಅಂತಾನೆ ಜಾನ್ಸಿ ಪ್ರಯತ್ನ ಕೂಡ ಪಟ್ಲು. ಜೊತೆಗೆ ಜಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಕಾಂಟ್ರಾಕ್ಟ್ ಮದುವೆ ಮುಗೀತಿದ್ದಾಗ ಇಬ್ರು ಕೂಡ ನೆಪ ಹೇಳಿ ದೂರ ಕೂಡ ಆದ್ರು. ಆದ್ರೆ ಇಲ್ಲಿ ರಾಮಾಚಾರಿಯನ್ನ ಭೇಟಿ ಮಾಡಿದಂತಹ ರಾಘು ಫ್ರೆಂಡ ಎಲ್ಲ ವಿಷಯನೂ ರಾಮಾಚಾರಿಗೆ ಹೇಳ್ತಾರೆ. ರಾಮಾಚಾರಿ ಕೂಡ ಯಾವುದೇ ಕಾರಣಕ್ಕೂ ಇವರಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗೋದಿಲ್ಲ, ಯಾಕೆಂದ್ರೆ ಅವರಿಬ್ಬರ ನಡುವಿನ ಪ್ರೀತಿ ಅಂತದ್ದಾಗಿರತ್ತೆ. ಆ ಪ್ರೀತಿಯ ಬಂಧ ಖಂಡಿತ ಸಂಬಂಧವನ್ನ ಉಳಿಸ್ಕೊಳ್ಳುತ್ತೆ. ಅದು ಯಾವುದೇ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ರು ಸರಿನೇ, ಖಂಡಿತವಾಗ್ಲೂ ನೋಡ್ತಾ ಇರಿ ಆ ರೀತಿ ಆದ್ರೆ ನಾನೇ ಬಂದು ಅದನ್ನ ಸರಿಪಡಿಸ್ತೀನಿ ಅಂತ ಕೂಡ ರಾಮಾಚಾರಿ ಹೇಳಿರ್ತಾರೆ. ಇದೇ ಒಂದು ವಿಶ್ವಾಸದಲ್ಲಿದ್ದಾರೆ ಇಲ್ಲಿ ಈಗ ರಾಘು ಫ್ರೆಂಡ. ಜೊತೆಗೆ ರಾಘುಗೂ ಕೂಡ ಹೇಳ್ತಿದ್ದಾರೆ, ನಿನ್ನ ಮದುವೆ ನಡೆದೋಗಿದೆ, ನೀನ್ ಯಾಕೆ ಒತ್ತಾಯ ಪೂರ್ವಕವಾಗಿ ಅನಿತಾ ಜೊತೆ ಮದುವೆ ಮದುವೆ ಅಂತಿದ್ಯಾ? ನಿನ್ನ ಹೆಂಡತಿ ಜಾನ್ಸಿ, ನೀನ್ ಬಾಳ್ಬೇಕಾಗಿರೋದು ಜಾನ್ಸಿ ಜೊತೆ, ನಿನ್ನ ಬದುಕು ಜಾನ್ಸಿ ಜೊತೆ, ಇಡೀ ನಿನ್ನ ಬದುಕನ್ನ ಕಳಿಬೇಕಾಗಿರೋದು ಜಾನ್ಸಿ ಜೊತೆ, ನೀನು ಅದನ್ನ ಬಿಟ್ಟು ಯಾಕೆ ಒತ್ತಾಯವಾಗಿ ಮದುವೆ ಆಗ್ತಿದ್ಯಾ ಅಂದಾಗ ಈ ಕಡೆ ರಾಘುಗಂತೂ ಯಾವುದೇ ರೀತಿ ಫೀಲಿಂಗ್ಸ್ ಕೂಡ ಇಲ್ಲ ಜಾನ್ಸಿ ಮೇಲೆ. ರಾಘುಗಿರೋದು ನನ್ನ ಕುಟುಂಬ, ನನ್ನ ಕುಟುಂಬ ಜೊತೆ ನಾನು ಇರಬೇಕು, ಅವ್ರು ನನ್ನನ್ನು ಅವ್ರ ಕುಟುಂಬ ಅಂತ ಒಪ್ಕೋಬೇಕು, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಅನಿತಾನ ಮದುವೆ ಆಗ್ತೀನಿ ಅಂತ ಅವಳಿಗೂ ಮಾತು ಕೊಟ್ಟಿದ್ದೀನಿ, ಆಕೆಯ ಬದುಕನ್ನು ಆಕೆಯ ಕನಸನ್ನು ಹೊಡೆಯೋದಕ್ಕೆ ನಾನು ಇಷ್ಟ, ನನಗೆ ನನ್ನದೇ ಆದಂಥ ಕಮಿಟ್ಮೆಂಟ್ಸ್ ಇದೆ, ಆ ಕಮಿಟ್ಮೆಂಟ್ಸ್ಗೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳಿ ಇಲ್ಲಿ ರಾಘು ಜಾನ್ಸಿ ನನ್ನ ಹೆಂಡತಿ ಅಲ್ಲ, ಅವ್ರ ಬಗ್ಗೆ ನನಗೆ ಫೀಲಿಂಗ್ಸ್ ಇಲ್ಲ, ಅವ್ರದ್ದು ನಂದು ಮುಗ್ದೋದ ಅಧ್ಯಾಯ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನ್ನ ಮದುವೆ ಏನೇ ಇದ್ರು ಅನಿತಾ ಜೊತೆ ಅಂತ ಹೇಳಿ ಹೇಳ್ಬಿಡ್ತಾರೆ. ನಿಂಗೆ ನನ್ನ ಜೊತೆ ಇರೋಕೆ ಇಷ್ಟ ಇಷ್ಟ ಇರುವ ಅದನ್ನು ಬಿಟ್ಟು ಈ ರೀತಿ ಎಲ್ಲ ಹೇಳೋಕೆ ಬರಬೇಡ ಅಂತ ಕೂಡ ಫ್ರೆಂಡ್ಗೆ ಹೇಳ್ಬಿಡ್ತಾರೆ. ಆದರೆ ಅತ್ತ ಕಡೆ ಜಾನ್ಸಿ ಮನಸ್ಸನ್ನ ಬದಲಾಯಿಸೋದಕ್ಕೆ, ಜಾನ್ಸಿ ಮನಸ್ಸಲ್ಲಿರ್ತಕ್ಕಂಥ ಒಂದು ಪ್ರೀತಿಯನ್ನ ಹೊರಗಡೆ ತೆಗೆಯೋದಕ್ಕೆ ಭೂಮಿ ಮತ್ತೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಗಂಡ ಹೆಂಡತಿಯಾಗಿ ಎಂಟ್ರಿ ಆಗಿದ್ದಾರೆ ಒಂದು ಪಾತ್ರಧಾರಿಗಳಾಗಿ ಮನೆಗೆ. ಜಾನ್ಸಿ ಫ್ರೆಂಡ್ ಭೂಮಿ, ಆಕೆಯ ಬದುಕಿನಲ್ಲಿ ಗಂಡ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಎಲ್ಲ ಗಂಡಸರು ಒಂದೇ ರೀತಿ ಇರೋದಿಲ್ಲ ಅನ್ನೋದು ಇಲ್ಲಿ ಜಾನ್ಸಿ ಕಣ್ಮುಂದೆ ಕಾಣಿಸ್ಕೋತಾ ಇದೆ. ಈ ಕಡೆ ಫ್ರೆಂಡ್ ಭೂಮಿನ ಅರ್ಜುನ್ ಎಷ್ಟು ಇಷ್ಟಪಡ್ತಾರೆ. ನಿಂತರು ಕೂತ್ರು ಭೂಮಿ ಭೂಮಿ ಭೂಮಿ. ಭೂಮಿನ ತುಂಬ ಕಾಳಜಿ ಮಾಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ, ಅವಳಿಗೋಸ್ಕರ ಟೈಮ್ ಕೊಡ್ತಾರೆ, ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಬರ್ತಾರೆ. ಎಲ್ಲವನ್ನ ಕೂಡ ಮಾಡಿದಂಥದ್ದನ್ನು ನೋಡಿ ನಿಜವಾಗ್ಲೂ ಇಲ್ಲಿ ಶಾಕ್ ಆಗ್ತಾಳೆ ಝಾನ್ಸಿ. ಈ ಕಡೆ ಭೂಮಿ ಕೂಡ ತನ್ನ ಸ್ಟೋರಿಯನ್ನು ಹೇಳ್ತಾರೆ. ಟ್ರೈನಲ್ಲಿ ಮೀಟಿ ಆದ್ವಿ ಇಬ್ರು ಕೂಡ. ಆ ಒಂದು ಟ್ರೈನಲ್ಲಿ ನನ್ನ ಕಥೆಯನ್ನೇ ಮುಗಿಸ್ಕೋಬೇಕು ಅಂತ ಹೋಗಿದ್ದೆ ಆ ಒಂದು ಟ್ರೈನ್ ಟ್ರ್ಯಾಕ್ಗೆ. ಅಲ್ಲಿ ನನ್ನನ್ನು ಕಾಪಾಡಿದ್ರು. ಕಾಪಾಡಿ ತುಂಬ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಿದ್ರು. ಬದುಕಲ್ಲಿ ಸಾವೇ ದಾರಿಯಲ್ಲ, ಆ ರೀತಿ ಇದ್ದಿದ್ರೆ ಇಡೀ ಪ್ರಪಂಚನೇ ಸತ್ತು ಹೋಗ್ಬೇಕಾಗಿ ಸತ್ತೋಗ್ಬೇಕಾಗಿತ್ತು, ಪ್ರಪಂಚನ ಅನ್ನುವುದೇ ಇರ್ತಾ ಇರಲಿಲ್ಲ. ಅಂಥ ಒಂದು ಪ್ರಪಂಚದಲ್ಲಿ ನಾವು ಒಂದು ಭೂಮಿಯಲ್ಲಿ ಜನ್ಮ ತಾಳಿದ್ದೀವಿ ಅಂದರೆ ಖಂಡಿತ ಪುಣ್ಯವಂತರು. ಆ ಒಂದು ಬದುಕನ್ನ, ಜೀವನವನ್ನು ನಾವು ನಡೆಸಿ ಆ ಒಂದು ಸಾರ್ಥಕತೆ ಮಾಡ್ಕೋಬೇಕು ನಮ್ಮ ಬದುಕನ್ನು, ನಾವು ಮನುಷ್ಯರಾಗಿ ಹುಟ್ಟಿರುವುದಕ್ಕೆ ಅಂತ ಹೇಳಿದ ಮಾತುಗಳು, ಜೀವನದ ಬಗ್ಗೆ ಹುರಿದುಂಬಿಸಿದಂಥ ಮಾತುಗಳು ಎಲ್ಲವನ್ನ ಕೂಡ ಭೂಮಿ ಜಾನ್ಸಿ ಹತ್ರ ಹೇಳ್ತಾರೆ. ಜೊತೆಗೆ ನಾನು ಅವ್ರ ಜೊತೆ ಒಂದು ವಾರ ಕಳೆದೆ. ನಿಜವಾಗ್ಲೂ ನನಗೂ ಭಯ ಆಗಿತ್ತು, ನನ್ನ ಕಾಪಾಡಿ ಏನು ಮಾಡ್ಬೋದು, ಒಂದೇ ಹೆಣ್ಮಗಳು ನಾನು ಅಂತ ಹೇಳಿ. ಆದರೆ ಒಮ್ಮೆ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ ನನ್ನ ಅವರು, ಕೆಟ್ಟ ದೃಷ್ಟಿಯಿಂದ ನಡ್ಕೊಳ್ಳಿಲ್ಲ ನನ್ನ ಜೊತೆ. ನಿಜವಾಗ್ಲೂ ನನಗೆ ಅವ್ರ ಬಗ್ಗೆ ಅಚ್ಚರಿ ಆಯಿತು. ಪ್ರಪಂಚದಲ್ಲಿ ಹೀಗೂ ಇರ್ತಾರಾ ಅಂತ ಅನ್ನಿಸ್ತು. ಒಂದು ಒಂಟಿ ಹೆಣ್ಣು ಸಿಕ್ಕಿದ್ರೆ ಎಷ್ಟು ಮಟ್ಟಿಗೆ ಮಿಸ್ಯೂಸ್ ಮಾಡ್ಕೋತಾರೆ, ಅಂಥದ್ರಲ್ಲಿ ಆತ ಎಷ್ಟು ಮಟ್ಟಿಗೆ ನನ್ನನ್ನು ನೋಡಿಕೊಂಡ್ರು ಅಂತ ವ್ಯಕ್ತಿನ ಕಳ್ಕೊಂಡೋದ್ರಲ್ಲಿ ಅರ್ಥನೇ ಇಲ್ಲ. ಅವ್ರು ನನ್ನನ್ನು ಇಷ್ಟಪಟ್ಟಾಗ ನಾನು ಅವ್ರನ್ನ ಒಪ್ಕೊಂಡು ಮದುವೆ ಆದೆ. ಇವತ್ತಿಗೂ ಕೂಡ ಅದೇ ಪ್ರೀತಿ, ಅದೇ ಕಾಳಜಿ ಇದೆ, ಯಾವುದೇ ರೀತಿಯಲ್ಲೂ ಕೂಡ ವ್ಯತ್ಯಾಸ ಆಗಿಲ್ಲ ನಿಜವಾಗ್ಲೂ ಅಂತ ಹೇಳಿದಾಗ ಈ ಕಡೆ ಝಾನ್ಸಿಗೆ ಅವಳ ರಾಘು ನಡ್ಕೊಂಡಿದ್ದ ರೀತಿ ನೆನಪಾಗ್ತದೆ. ಅದೇ ಒಂದು ತಿಂಗಳಲ್ಲಿ ಆತ ಕೂಡ ಒಮ್ಮೆಲೂ ಮಿಸ್ಯೂಸ್ ಮಾಡ್ಕೊಳ್ಳಿಲ್ಲ. ಅವಳೇ ಹೋಗಿ ಅಪ್ಕೊಂಡಾಗ ಅಪ್ಕೊಳ್ಳಿಲ್ಲ. ಒಂದೇ ರೂಮಲ್ಲಿ ಮಲ್ಕೊಂಡ್ರು ಆಕೆನ ಒಮ್ಮೆ ಕೂಡ ಟಚ್ ಮಾಡಲಿಲ್ಲ, ಒಮ್ಮೆ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ. ಅವಳ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ನ ಗೆ ಏನು ಬದ್ಧವಾಗಿರ್ಬೇಕಿತ್ತು ಅಷ್ಟೇ ಬದ್ಧವಾಗಿದ್ದ ರಾಘು. ಆ ರಾಘುವಿನ ಒಂದು ನಿಯತ್ತು, ಆತನ ಒಂದು ಒಳ್ಳೆತನ ನಿಜವಾಗ್ಲೂ ಝಾನ್ಸಿಗೆ ಇಷ್ಟ ಆಗಿತ್ತು. ಆದರೆ ಅದು ಅವಳಿಗೆ ಗೊತ್ತಿದ್ರು ಕೂಡ ಗೊತ್ತಿಲ್ಲದಾಗೆ ಇದ್ಲು. ಆಕೆಯ ಮನಸ್ಸು ಅವನ ಕಡೆ ವಾಲಿದ್ರು ಕೂಡ ವಾಲಿಲ್ಲ ಅನ್ನೋ ರೀತಿ ಬಿಹೇವ್ ಮಾಡಿದ್ಲು. ಆದರೆ ಯಾವಾಗ ಈ ಭೂಮಿಯ ಮಾತನ್ನೆಲ್ಲ ಕೇಳ್ತಾಳೋ, ಆ ನಂತರ ಭೂಮಿ ಅಲ್ಲಿಂದ ಹೋಗ್ತಿದ್ದಾಗೆ ಅಲ್ಲೇ ಡ್ರಿಂಕ್ಸ್ನ ತಗೋತಾಳೋ, ತದನಂತರ ಅವಳ ಮನಸ್ಸಿನ ಮಾತೆಲ್ಲ ಆಚೆ ಬರುತ್ತೆ, ಅವಳ ಮನಸ್ಸಿನ ಆಸೆ ಎಲ್ಲ ಹೊರಗಡೆ ಬರುತ್ತೆ. ಹೌದು, ನಾನು ರಾಘುನ ಲವ್ ಮಾಡ್ತಿದ್ದೀನಿ, ರಾಘು ಬಿಟ್ಟು ಇರೋಕ್ಕಾಗೋದಿಲ್ಲ, ರಾಘು ನನ್ನ ಗಂಡ, ಕಾಂಟ್ರಾಕ್ಟ್ ಮ್ಯಾರೇಜ್ ಆದರೆ ಏನಂತೆ, ಅವ್ನು ನನ್ನ ಜೊತೆ ಒಂದಿನ ಮಿಸ್ಯೂಸ್ ಮಾಡ್ಕೊಳ್ಳಿಲ್ಲ, ನಿಜವಾಗ್ಲೂ ನನಗೆ ಅವನ ಮೇಲೆ ಪ್ರೀತಿ ಆಗಿದೆ, ಅವನ ಮೇಲೆ ಮನಸ್ಸಾಗಿದೆ ಅಂತ ಹೇಳೇ ಬಿಡ್ತಾಳೆ. ಈ ಕಡೆ ಕೇಳಿಸ್ಕೊಂಡಂಥ ಭೂಮಿ ಬಂದಿದ್ದೆ ಖುಷಿ ಪಡ್ತಾಳೆ. ಗಂಡ ಹೆಂಡ್ತಿರಿಬ್ರು ಕೂಡ ಅದನ್ನು ಸರಿಪಡಿಸ್ಬೇಕು ಅಂತಾನೆ ಎಂಟ್ರಿ ಕೊಟ್ಟಿದ್ರು. ಫೈನಲಿ ಜಾನ್ಸಿ ಮನಸ್ಸಲ್ಲಿರೋ ಪ್ರೀತಿನ ಹೊರಗಡೆ ತೆಗೆದು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಜಾನ್ಸಿಗೆ ಅವಳ ಪ್ರೀತಿಯ ಒಂದು ಸಾಕ್ಷಾತ್ಕಾರ ಆಗಿದೆ. ಹಾಗಾಗಿ ರಾಘು ಮನೆಗೆ ಹೋಗಿದ್ದೆ, ನೀನು ನನ್ನ ಗಂಡ, ಕಾಂಟ್ರಾಕ್ಟ್ ಮ್ಯಾರೇಜ್ ಕ್ಯಾನ್ಸಲ್, ಯಾವುದೇ ರೀತಿ ಕಾಂಟ್ರಾಕ್ಟ್ ಮ್ಯಾರೇಜ್ ಇಲ್ಲ, ನನ್ನ ಜೊತೆ ನೀನು ಶಾಸ್ತ್ರೋಕ್ತವಾಗಿ ಮದುವೆ ಆಗಿದೆಯಾ, ನೀನು ನನ್ನ ಗಂಡ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ರಾಘುಗೆ ಶಾಕ್ ಆಗ್ತದೆ. ಈ ಮದುವೆ ಹೇಗೆ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಈ ಮದುವೆ ಅಂತಕ್ಕಂಥದ್ದು ನಡೆಯುವುದಿಲ್ಲ, ಈ ಮದುವೆ ನಡೆಯೋಕೆ ನಾನು ಬಿಡೋದು ಇಲ್ಲ ಅಂತಾರೆ. ರಾಘುಗೆ ಏನಪ್ಪ ಮಾಡೋದು ಅಂತ ಹೇಳಿ ತಲೆ ಕೆಟ್ಟು ಹೋಗಿದೆ. ಜಾನ್ಸಿಗೆ ಹೇಳ್ತಿದ್ರೆ ಜಾನ್ಸಿ ಅರ್ಥ ಮಾಡ್ಕೋತಿಲ್ಲ, ರಾಘುಗೆ ಜಾನ್ಸಿ ಬಗ್ಗೆ ಮನಸ್ಸಿಲ್ಲ, ಅನಿತಾ ಜೊತೆ ಮದುವೆ ಆಗಬೇಕು ಅನ್ನುವ ಆಸೆ. ಬಟ್ ಈ ಕಡೆ ಜಾನ್ಸಿ ಮಾತ್ರ ರಾಘುನೇ ನನ್ನ ಗಂಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಪಿ ಹತ್ರ ಕೂಡ ಅದೇ ಹೇಳ್ತಿದ್ದಾರೆ. ಬಟ್ ಪಿ ಮಾತ್ರ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂದಾಗ ಅದು ಕ್ಯಾನ್ಸಲ್, ಅರ್ಧ ಬಿಸಾಕಿದ್ರೆ ಮುಗೀತು ಅಂತಾರೆ. ಶಾಸ್ತ್ರೋಕ್ತವಾಗಿ ತಾಳಿ ಕೊಟ್ಟಿಸ್ಕೊಂಡಿರುವ ಹೆಂಡತಿ ಅಂತಾರೆ. ಲಗ್ನ ಪತ್ರಿಕೆ ಆಲ್ರೆಡಿ ಪ್ರಿಂಟ್ ಆಗಿದೆ, ಮದುವೆ ದಿನ ಗೊತ್ತಾಗಿದೆ, ಮುಹೂರ್ತದಲ್ಲಿ ಮದುವೆ ಆಗ್ತಾನೆ ರಾಘು ಅನಿತಾ ಜೊತೆ ಅಂತ ಹೇಳಿ ಪಿ ಎ ಹೇಳಿದಾಗ ಹೇಗೆ ಮದುವೆ ಆಗ್ತಾನೆ ಅಂತ ಹೇಳಿ ಆ ಕಾರ್ಡನ್ನು ಸುಟ್ಟು ಭಸ್ಮ ಮಾಡಿಬಿಡ್ತಾಳ ಇಲ್ಲಿ ಜಾನ್ಸಿ. ಅದನ್ನು ನೋಡಿದ ಪಿ ಎಗೆ ಶಾಕ್ ಆಗುತ್ತೆ. ನಮ್ಮ ಜಾನ್ಸಿ ಮೇಡಮ್ ನಿಜವಾಗ್ಲೂ ಇಷ್ಟಪಡ್ತಿದಾರ ರಾಘು ಅವ್ರನ್ನ. ಹಾಗಾದ್ರೆ ಜಾನ್ಸಿ ಮೇಡಮ್ ಲೈಫಲ್ಲಿ ರಾಘು ಖಂಡಿತ ಫಿಕ್ಸು. ಡ್ಯಾನ್ ಜಾನ್ಸಿ ಮೇಡಮ್ ಅವರು ಡಿಸೈಡ್ ಮಾಡಿದ್ರು, ರಾಘು ಅವ್ರ ಲೈಫಲ್ಲಿ ಬಂದರು, ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಬೇಕು ಅಂದ್ಕೊಂಡ್ರು ಅಂದ್ಕೊಂಡ್ರು ಬಟ್ ಇವಾಗ ಪರ್ಮನೆಂಟ್ ಗಂಡ ಅಂತಿದ್ದಾರೆ, ಖಂಡಿತ ಅವ್ರು ಅನ್ಕೊಂಡಾಗೆ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಪಿ ಅಂತೂ ಡಿಸೈಡ್ ಮಾಡ್ಕೊಂಡ್ರು. ಹಾಗಿದ್ರೆ ಅನಿತಾ ಮತ್ತು ರಾಘು ಮದುವೆ ದಿನ ಬಂದಿದ್ದೆ ಬಂದೇ ಬಿಡ್ತು. ಹಾಗಿದ್ರೆ ಚೌಟ್ರಿಗೆ ಎಂಟ್ರಿ ಕೊಟ್ಟು ಮದುವೆಯಲ್ಲಿ ಮಹಾನ್ ತಿರುವು ಕೊಟ್ಟು ಇಲ್ಲಿ ಜಾನ್ಸಿ ನನ್ನ ರಾಘು ಮದುವೆ ಆಗಿದೆ ಅಂತ ಹೇಳಿ ಮದುವೆನ ಕ್ಯಾನ್ಸಲ್ ಮಾಡಿ ಇಲ್ಲಿ ರಾಘು ಜೊತೆ ಬದುಕೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಹೇಗಾಗುತ್ತೆ ಇದೆಲ್ಲ ಮುಂದಿನ ವಿಡಿಯೋ ನೋಡಿ.